ಅವನ ಮೇಲೆ ಶಕ್ತಿ ಪ್ರಯೋಗ ಮಾಡಲೇಬೇಕು, ಇಲ್ಲ ಅಂದ್ರೆ
ಒಂದು ಕೆಟ್ಟದ್ರಿಂದ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ನಾನು ಕೆಟ್ಟದನ್ನೇ ಮಾಡ್ತೀನಿ.
ಅವನು ನಮ್ಮನ್ನೆಲ್ಲ ಸರ್ವನಾಶ ಮಾಡ್ತಾನೆ.
ಅದನ್ನ ಭೇದಿಸೋಕೆ ಒಬ್ರಿಂದ ಮಾತ್ರ ಸಾಧ್ಯ, ದಾರ್ಕ.
ನಿನ್ನಲ್ಲಿ ಲೋಕದಿಂದ ಲೋಕಕ್ಕೆ ಆತ್ಮ ಸಂಚಾರವಿದೆ.
ಈಗ್ಲಾರು ನಿಜ ಹೇಳು, ನೀನ್ ಯಾರು?
ಇತ್ತೀಚೆಗಷ್ಟೇ ಒಂದು ಸರಳ ಪ್ರೇಮ ಕಥೆ ಯಶಸ್ಸಿನ ಗುಂಗಿನಲ್ಲಿರುವ ನಿರ್ದೇಶಕ ಸಿಂಪಲ್ ಸುನಿ ತಮ್ಮ ಬಹುನಿರೀಕ್ಷಿತ AVATARA PURUSHA 2 ಸಿನಿಮಾದ ಬಿಡುಗಡೆಗೆ ಸಿದ್ಧವಾಗಿದ್ದಾರೆ. ಪುಷ್ಕರ್ ಮಲ್ಲಿಕಾರ್ಜುನಯ್ಯ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಅಧ್ಯಕ್ಷ ಶರಣ್, ಆಶಿಕಾ ರಂಗನಾಥ್ ಮತ್ತು ಶ್ರೀನಗರ ಕಿಟ್ಟಿ ನಟಿಸಿದ್ದ AVATARA PURUSHA ಚಿತ್ರದ ಮೊದಲ ಭಾಗ 2022ರ ಮೇನಲ್ಲಿ ಬಿಡುಗಡೆಯಾಗಿತ್ತು. 2 ವರ್ಷಗಳ ನಂತರ ಚಿತ್ರದ ಎರಡನೇ ಭಾಗ ಇದೇ ಶುಕ್ರವಾರ ರಿಲೀಸ್ ಆಗ್ತಿದೆ. ಕುಮಾರ ಎಂಬ ಪಾತ್ರದಲ್ಲಿ ಶ್ರೀನಗರ ಕಿಟ್ಟಿ ನಟಿಸಿದ್ದು, ಸಾಯಿ ಕುಮಾರ್, ಸುಧಾರಾಣಿ, ಸಾಧು ಕೋಕಿಲ, ಭವ್ಯ ಸೇರಿದಂತೆ ಅನೇಕ ಕಲಾವಿದರು ಈ ಸಿನಿಮಾದಲ್ಲಿ ಬಣ್ಣ ಹಚ್ಚಿದ್ದಾರೆ.
ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಒಂದು ಹೊಸ ಕಂಟೆಂಟು, ಮಾಟ ಮಂತ್ರ ಇದೆಲ್ಲನೂ ಸಹ ಕನ್ನಡಕ್ಕೆ ಹೊಸದು ಇತ್ತೀಚಿನ ದಿನಗಳಲ್ಲಿ. ಆ ಕ್ವಾಲಿಟಿ ನೋಡಿದ್ರೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಿದೆ ಅಂತ. ಆಬ್ವಿಯಸ್ಲಿ ಮಲ್ಲಿಕಾರ್ಜುನ್ ಅವರು ಮತ್ತು ಸುನಿ ಮತ್ತು ನನ್ನ ಗೆಳೆಯ ಶರಣ್, ಇವ್ರು ಮೂವರು ಸೇರ್ತು ಅಂದರೆ ಆ ಸಿನಿಮಾದಲ್ಲಿ ಕಂಟೆಂಟ್ ಸಿನಿಮಾ ಅಂತ ಎಲ್ರಿಗೂ ಕನ್ಫರ್ಮ್ ಆಗುತ್ತೆ. ಯಾಕಂದರೆ ಕಂಟೆಂಟ್ ಇಲ್ಲದೆ ಇರುವಂಥ ಸಿನಿಮಾಗಳು ಅವರು ಮಾಡೇ ಇಲ್ಲ. ಅವರು ಮೂವರು ಒಂದು ಸಂಗಮದಲ್ಲಿ, ಒಂದು ತ್ರಿವೇಣಿ ಸಂಗಮದಲ್ಲಿ AVATARA PURUSHA 2 ಮೂಡಿ ಬರ್ತಾ ಇದೆ. ಬಹಳ ಹೆಮ್ಮೆ.
ಈ ಕುರಿತು ಟ್ವೀಟ್ ಮಾಡಿರುವ ನಿರ್ದೇಶಕ ಸುನಿ, ಸ್ಯಾಂಡಲ್ವುಡ್ ಅಧ್ಯಕ್ಷರಿಗೆ AVATARA PURUSHA ಬಿಡುಗಡೆಯ ದಿನಾಂಕ ಗೊತ್ತಾಯಿತು. ಏಪ್ರಿಲ್ 5ರಂದು ಸಿನಿಮಾ ಬಿಡುಗಡೆಯಾಗಲಿದೆ. ಈ ಬಾರಿಯ ಯುಗಾದಿ, ಹೊಸತಡಕು ಹಾಗೂ ರಂಜಾನ್ ಹಬ್ಬಗಳಲ್ಲಿ ಒಂದನ್ನ AVATARA PURUSHA 2 ಚಿತ್ರಕ್ಕೆ ಮೀಸಲಿಡಿ ಎಂದು ಬರೆದಿದ್ದಾರೆ. AVATARA PURUSHA ಮೊದಲ ಭಾಗ ಒಳ್ಳೆ ರೆಸ್ಪಾನ್ಸ್ ಪಡೆದುಕೊಂಡಿತ್ತು. ಈಗ ಸ್ವಲ್ಪ ತಡವಾದ್ರೂ ಎರಡನೇ ಭಾಗ ಸಖತ್ತಾಗಿ ಮೂಡಿಬಂದಿದೆ ಎನ್ನುತ್ತಿದೆ ಚಿತ್ರತಂಡ.
ಸೊ ಯಾವಾಗಲೂ ಫೀಡ್ಬ್ಯಾಕ್ಗಳು ಕೇಳ್ತಾನೆ ಇರ್ತೀವಿ, ಕನ್ನಡ ಫಿಲಮ್ಸ್ಗಳು ಪ್ರೊಡಕ್ಷನ್ ಕ್ವಾಲಿಟಿ ಹಂಗಿರೋದಿಲ್ಲ, ಎಲ್ಲ ಲೋ ಬಜೆಟ್ ಥರ ಕಾಣಿಸುತ್ತೆ, ಇಂಟ್ರೆಸ್ಟಿಂಗ್ ಕಂಟೆಂಟ್ ಇರಲ್ಲ ಅಂತ ಹೇಳ್ಬಿಟ್ಟು. ಸೊ ನಮಗೂ ಕೇಳಿ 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 ಸಾಕಾಗ್ಬಿಟ್ಟಿದೆ. ಬಟ್ ನೀವು ಇವಾಗ ಜಸ್ಟ್ ನೋಡಿದ್ದು ಟ್ರೈಲರಲ್ಲೂ ಕೂಡ ಎವ್ರಿ ಫ್ರೇಮ್ ಇರ್ಬೋದು, ಒಂದು ಕತೆ ಇರ್ಬೋದು, ನೆಕ್ಸ್ಟ್ ಲೆವೆಲಲ್ಲೇ ಇದೆ. ಅಂದರೆ ನಾವು ಇದನ್ನ ಬೇಕಾದ್ರೆ ನಾವು ಪ್ಯಾನ್ ಇಂಡಿಯಾ ಕಂಟೆಂಟ್ ಥರ ಪ್ರೊಜೆಕ್ಟ್ ಮಾಡಿದ್ರು ಕೂಡ ಸ್ಟಿಲ್ ಅದನ್ನು ಜಸ್ಟಿಫೈ ಮಾಡೋಂಥ ಒಂದು ಮಟ್ಟಕ್ಕೇ ನಾವು ಕಂಟೆಂಟ್ ಮಾಡಿದ್ದೀವಿ. ಎಲ್ಲೋ ಒಂದು ಕಡೆ ಕನ್ನಡ ಆಡಿಯನ್ಸು, ಕನ್ನಡ ಫಿಲಮ್ಸ್ಗಳಿಗೂ ಕೂಡ ಕೈ ಹಿಡಿಬೇಕು ಅನ್ನೋದು ಎಲ್ಲೋ ಒಂದು ಕಡೆ ಒಂದು ರಿಕ್ವೆಸ್ಟ್ ಅದು.
ಪಾರ್ಟ್ 1 ಅನ್ನು ಅಷ್ಟೇ, AVATARA PURUSHA ನಾವು ಪ್ರೀಮಿಯರ್ ಶೋ ಮಾಡಿದಾಗ ಅಥವಾ ಥಿಯೇಟ್ರಿಗೆ ಬಂದು ನೋಡಿದವರೆಲ್ಲ ಎಕ್ಸ್ಟ್ರಾಡಿನರಿ ರಿವ್ಯೂಸ್ ಇತ್ತು. ಬಟ್ ಎಲ್ಲ ಒಂದು ಕಡೆ ನಾವು ಒಂದು ದೊಡ್ಡ ಮಟ್ಟದ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಆ ಎಕ್ಸ್ಪೆಕ್ಟೇಷನ್ಗೆ ಇನ್ನೂ ಒಂದು ಸ್ವಲ್ಪ ಕಮ್ಮಿ ರೀಚ್ ಆದ್ವಿ ನಾವು. ಸೊ ಅವಾಗ ಅನ್ನಿಸ್ತು, ಓಕೆ, ಅಟ್ಲೀಸ್ಟು ಎಲ್ಲಿ ಆ ಒಂದು ಟ್ರ್ಯಾಕ್ಷನ್ ನಾವು ಕಳ್ಕೊಂಡ್ವಿ, ಅದನ್ನು ಪಾರ್ಟ್ 2 ಅಲ್ಲಿ ನಾವು ಟ್ರ್ಯಾಕ್ಷನ್ ಬಿಲ್ಡ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಸಾಕಷ್ಟು ರೀಶೂಟ್ನ ಮಾಡಿ ಇನ್ನೂ ಬೆಟರ್ ಕಂಟೆಂಟ್ ಮಾಡಿ ಇವಾಗ ಮಾಡಿರೋಂಥ ಕಂಟೆಂಟ್ AVATARA PURUSHA 2.
ಇಷ್ಟು ವಿಭಿನ್ನವಾಗಿರುವಂಥ ಒಂದು ಜಾನರ್ಸ್ನ ಅಟೆಂಪ್ಟ್ ಮಾಡೋದಕ್ಕೇನೆ ಒಂದ್ಸಲಿ ಹೆದರ್ತಾರೆ. ನನಗೆ ಈ ಜಾನರ್ ಮೇಲೆ ಒಂದು ಹಿಡಿತ ಬಂದಿದೆ, ಇನ್ನೊಂದು ಜಾನರ್ನ ಅಟೆಂಪ್ಟ್ ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ಅದರಲ್ಲಿ ಕಲಿಕೆ ಇರುತ್ತೆ, ತಿಳ್ಕೊಳ್ಬೇಕಾಗತ್ತೆ ಅನ್ನೋ ಒಂದು ಆತಂಕ ಇರುತ್ತೆ. ಇದು 90% ಆಫ್ the ಡೈರೆಕ್ಟರ್ಸಲ್ಲಿ ಇರುತ್ತೆ. ಬಟ್ ಒಂದು ಸರಳ ಪ್ರೇಮ ಕಥೆ ಥರದ್ದೊಂದು ಸಿನಿಮಾ ಮಾಡೋದು, ನೆಕ್ಸ್ಟ್ ಪಟ್ ಅಂತ AVATARA PURUSHA, ಎರಡು ಬ್ಯಾಕ್ ಟು ಬ್ಯಾಕ್ ಶೂಟಿಂಗಲ್ಲೇ ಆಗಿರೋದು ಅನ್ಸುತ್ತೆ. ಮಧ್ಯದಲ್ಲಿ ಬಜಾರ್ ಅಂತನೂ ಸಿನಿಮಾ ಮಾಡ್ತಾರೆ, ಆಕ್ಷನ್ ಸಿನಿಮಾ. ಆಪರೇಷನ್ ಅಲ್ಮೇಲಮ್ಮ ಥರದ್ದು ಒಂದು ತುಂಬ ಇನ್ನಸೆಂಟ್ ಸಿನಿಮಾನು ಮಾಡಿರ್ತಾರೆ. ಸೊ ಅಂದರೆ ಇಷ್ಟು ವೆರೈಟೀಸ್ ಎಲ್ಲರಲ್ಲೂ ಇರೋದಿಲ್ಲ. ಸೊ ಹಾಗಾಗಿ I think ಕನ್ನಡದಲ್ಲಿ ಅಲ್ಲ, ಇನ್ಫ್ಯಾಕ್ಟ್ ಇಂಡಿಯಾನಲ್ಲೇ ಅದಿರೋದಿಲ್ಲ. ಹಾಗಾಗಿ we are very happy to have you sir. ಇದರಲ್ಲಿ ಅತಿಶಯ ಇಲ್ಲ. ಅಥವಾ ಅಫ್ಕೋರ್ಸ್ ಸುನಿ ಸರ್ ಜೊತೆಗೆ ನಾನು ಮೊದಲನೇ ಸಿನಿಮಾ ಮಾಡಿದ್ದಕ್ಕೋಸ್ಕರ ಅವ್ರನ್ನ ಹೊಗಳ್ಬೇಕು ಅನ್ನೋ ಅನಿವಾರ್ಯತೆನೂ ನನಗಿಲ್ಲ. ಅಫ್ಕೋರ್ಸ್ ಅವ್ರು ಕರೆದಾಗ ಯಾವಾಗಲೂ I'll be his foot soldier. ಅವ್ರು ಕರೆದಾಗ ಆಸ್ ಅ ಸೋಲ್ಜರ್ ಬಂದು ನಿಂತ್ಕೊಳ್ತೀನಿ, ಅದಿರುತ್ತೆ, ಅದು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇರ್ತೀವಿ ಅದಂತೆಲ್ಲ. ಬಟ್ ಡೆಫಿನೆಟ್ಲಿ ಅವರ ಒಂದು ಸ್ಕಿಲ್ ಸೆಟ್ ನೋಡಿದಾಗ ತುಂಬಾ ಇನ್ಸ್ಪೈರ್ ಆಗುತ್ತೆ.
ಅವನ ಮೇಲೆ ಶಕ್ತಿ ಪ್ರಯೋಗ ಮಾಡಲೇಬೇಕು, ಇಲ್ಲ ಅಂದ್ರೆ
ಒಂದು ಕೆಟ್ಟದ್ರಿಂದ ಒಳ್ಳೇದಾಗತ್ತೆ ಅನ್ನೋದಾದ್ರೆ ನಾನು ಕೆಟ್ಟದನ್ನೇ ಮಾಡ್ತೀನಿ.
ಅವನು ನಮ್ಮನ್ನೆಲ್ಲ ಸರ್ವನಾಶ ಮಾಡ್ತಾನೆ.
ಅದನ್ನ ಭೇದಿಸಕ್ಕೆ ಒಬ್ರಿಂದ ಮಾತ್ರ ಸಾಧ್ಯ, ಧಾರ್ಕ.
ನಿನ್ನಲ್ಲಿ ಲೋಕದಿಂದ ಲೋಕಕ್ಕೆ ಆತ್ಮ ಸಂಚಾರವಿದೆ.
ಈಗ್ಲಾರು ನಿಜ ಹೇಳು, ನೀನ್ ಯಾರು?
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.